Sanjevani.
ಇದು PRK ಸಂಸ್ಥೆಯಿಂದ ಫಸ್ಟ್ ವೆಬ್ ಸೀರೀಸ್ ಮಾಡ್ತಿರೋದು, ನಮ್ಮದು ಫಸ್ಟ್ ಸೀರೀಸ್. ಯಾವಾಗಲೂ ನಮ್ಮ ಪ್ರೊಡಕ್ಷನಿಂದ ಹೊಸ ಹೊಸ ಥರ ಇದು ಕತೆಗಳು ಹೇಳಬೇಕು ಅಂತ ಇತ್ತು. ಆ್ಯಂಡ್ ವೆಬ್ ಸೀರೀಸಿಗೆ ವೆಂಚರ್ ಮಾಡಬೇಕು ಅಂತ ಐಡಿಯಾ ಇತ್ತು. ಸುಮಾರು ಸುಮಾರು ಕತೆಗಳು ಕೇಳಿದ್ವಿ. ಬಟ್ ಝೀ ಜೊತೆ ಕೊಲಾಬ್ರೇಷನ್, ZEE5 ಜೊತೆ ಕೊಲಾಬ್ರೇಷನ್ ಬಂದಾಗ ತುಂಬ ಖುಷಿ ಕೊಡ್ತು. ಸೊ
ಎಲ್ಲೋ ಒಂದ್ ಕಡೆ ಮಾರಿಕಾಂಬೆ ಆಶೀರ್ವಾದ ಇದೆ ಅಂತ.
ಎಸ್, ನನ್ನ ಹಿಂದಿನ ದಿನ.
ಮೇಡಮ್, ಕನಕಪುರ ಅಪ್ಪು ಸರ್ ಕ್ರಿಯೇಟ್ ಮಾಡಿದ್ದು ತುಂಬಾ ಚೆನ್ನಾಗಿ ಇದೆ, ಇಂಪ್ರೆಸಿವ್ ಆಗಿದೆ. ಮತ್ತೆ ಅದು ಕ್ವಾಲಿಟಿ ಕೊಡ್ತಾರೆ. ಹಾಗಾಗಿ ಅಪ್ಪು ಸರ್ ಕ್ಯಾರೆಕ್ಟರ್ ಇಟ್ಕೊಂಡು ಬೇರೆ ಬೇರೆ ಆ ಥರದ್ದು ಏನಾದ್ರು ಮಾಡೋ ಥರದ್ದು ಏನಾದ್ರು?
ಇಲ್ಲ ಇಲ್ಲ, ಹಾಗೆ ಸದ್ಯಕ್ಕಂತೂ ಇಲ್ಲ.
ಮಯೂರ
ಸ್ಟಾರ್ ಫ್ಯಾಂಡಮ್ ಬರ್ತಿದೆಯಲ್ಲ.
ಮಯೂರ ಸಿನಿಮಾಗೂ ಇದಕ್ಕೆ ಏನಾದ್ರು ಲಿಂಕ್ ಇದೆ ಮೇಡಮ್? ಕತೆ ವಿಚಾರದಲ್ಲಿ ನಾನು ಆರಂಭದಲ್ಲಿ ಏನಾದ್ರು ಹೇಳಿದ್ರ ಆ ಥರದ್ದೇನಿಲ್ಲ.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಅದು ಸುಮ್ಮನೆ ಜಸ್ಟ್ ಇಲ್ಲ.
ನೀವು ಮೊದಲ ಬಾರಿಗೆ ಎಐ ನಲ್ಲಿ ಆ ಲುಕ್ ನೋಡಿದಾಗ ಅಪ್ಪು ಸರ್ ನಿಮ್ಗೆ ಹೇಗೆ ಅನಿಸ್ತು?
ತುಂಬಾ ರಿಯಲಿಸ್ಟಿಕ್ ಆಗಿತ್ತು. ಯಾರು, it was very, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾರು ಮಾಡಿದಾರೆ ಅದನ್ನು.
ವೆಬ್ ಸೀರೀಸ್ ಎಲ್ಲ ನೋಡಿದ್ರ ಮೇಡಮ್ ನೀವು ಫಸ್ಟ್ ಎಪಿಸೋಡ್ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಇಟ್ಸ್ ಪಕ್ಕಾ Suspense ಥ್ರಿಲ್ಲರ್. ಆಮೇಲೆ camera work is brilliant. ಹೊಸ ಆರ್ಟಿಸ್ಟ್ ಇದ್ದಾರೆ ಅಲ್ಲೇ. ಸಿರ್ಸಿ ಊರಲ್ಲಿ ಜನನೇ ಎಲ್ಲರೂ ಆಕ್ಟ್ ಮಾಡಿದ್ದಾರೆ ಅಲ್ಲಿ. ಸೊ ಅವ್ರಾಗೆ ಅವ್ರ ಎಕ್ಸೈಟ್ಮೆಂಟಿಗೆ ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ.
ನೀವು ನೋಡಿದಂತೆ ಸಿನಿಮಾಗೂ ಮತ್ತೆ ವೆಬ್ ಸೀರೀಸ್ ಡಿಫ್ರೆನ್ಸ್ ಅಂತ ಏನ್ ಕಂಡ್ಕೊಂಡ್ರಿ ಅಂತ ನೀವು?
rangayanaraghu ಸರ್ ಹೇಳ್ದಾಗ ನಮಗೆ ಬೇಕಾದಾಗ ಆಫ್ ಮಾಡ್ಬೋದು, you can continue it later.
Madam, ಸಾಮಾನ್ಯವಾಗಿ ನಮಗೆ ಕತೆಗಳು ಬರ್ತಾ ಹೋಗ್ತಾ ಇರ್ತದೆ ಡೈಲಿ, ಸಿನಿಮಾ ಮಾಡೋದಕ್ಕೋಸ್ಕರ ಬರ್ತಾ ಹೋಗ್ತಾ ಇರ್ತದೆ. ಬಟ್ ಅದನ್ನ ಈ ಕಡೆ ವೆಬ್ ಸೀರೀಸ್ ಬಂದಿರೋದ್ರಿಂದಾಗಿ ಸಿನಿಮಾ ಮತ್ತು ವೆಬ್ ಸೀರೀಸ್ ಎರಡು ನೀವು ಹೇಗೆ ಪ್ಲಾನ್ ಮಾಡ್ಕೋತೀರಿ? ಟೀಮ್ ಏನಾದ್ರು ಇದೆಯಾ ನಿಮ್ ಜೊತೆಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು?
ಸಿನಿಮಾಗಿದೆ, ವೆಬ್ ಸೀರೀಸ್ಗೆ ಇಲ್ಲಿ ನಮ್ದು ZEE5 team ತುಂಬಾ ಹೆಲ್ಪ್ ಮಾಡಿದ್ರು ಕೋಆರ್ಡಿನೇಷನ್ಗೆ. ಆ್ಯಂಡ್ ಅವರು ಸುಮಾರು ಎಡಿಟಿಂಗ್ ಆಗಲಿ ಅಥವಾ ನಮ್ಮ ಸೆಲೆಕ್ಷನ್ ಆಫ್ ಆರ್ಟಿಸ್ಟ್ ಎಲ್ಲರಿಗೂ ಅವರು, we work hand in hand, ಅದು ಹೆಲ್ಪ್ ಆಯ್ತು ನಮಗೆ.
ಜೊತೆಗೆ ಈ ವೆಬ್ ಸೀರೀಸ್ ಆದ ನಂತರ ಇನ್ನೂ ಹಲವಾರು ವೆಬ್ ಸೀರೀಸ್ಗಳು ನಮ್ಮ PRK production ಕಡೆಯಿಂದ ಮಾಡ್ಬೋದು ಹೇಗೆ?
ಹೋಪ್ಫುಲಿ ಗೆಟ್ ಮೋರ್, ಡೆಫಿನೆಟ್ಲಿ ಮಾಡ್ತೀನಿ.
ಆ್ಯಪ್ ಕೂಡ ಆ್ಯಪ್ ಮೂಲಕ ಒಂದಷ್ಟು ಕಥೆಗಳನ್ನು ಕೇಳೋಕೆ ಅಂದ್ರೆ ಹೊಸಬರಿಗೆ ಏನಾದ್ರು ಬೇರೆ ತರದ ಒಂದು ಪ್ಲಾನ್ ಇಲ್ಲಿಂದ ಇನ್ನೂ ಜಾಸ್ತಿ ಆಗ್ಬೋದು ಆಗ್ಬೋದು.
ಹಾಂ, ಆ್ಯಪ್ದು ಸ್ಯಾಟರ್ಡೆ ಮಾತಾಡೋಣ. ಇದು only Maarigallu. Thank you for all the support. Thank you.